ಸಕಾರಾತ್ಮಕವಾಗಿ ಚಿಂತಿಸಿದರೆ ಸಮಸ್ಯೆಗಳು ಅರ್ಧ ಬಗೆಹರಿದಂತೆ. ಒಬ್ಬ ನಾವಿಕನು ತನ್ನ ಸಿಬ್ಬಂದಿಯೊಂದಿಗೆ ಸಮುದ್ರದಲ್ಲಿ ಪ್ರಯಾಣಿಸುತ್ತಿರುತ್ತಾನೆ. ಇದ್ದಕ್ಕಿದ್ದಂತೆ ದೊಡ್ಡ ಬಿರುಗಾಳಿ ಬೀಸಿ ಹಡಗು ಜನವಸತಿ ಇಲ್ಲದ ದ್ವೀಪದ ಕಡೆಗೆ ಸಾಗುತ್ತದೆ. ಅನೇಕ ನಾವಿಕರು ಭಯದಿಂದ ಸಮುದ್ರಕ್ಕೆ ಹಾರಿದರೆ ಮತ್ತೊಬ್ಬ ನಾವಿಕ ಹಡಗು ಎಲ್ಲಿಗೆ ಹೋಗುತ್ತದೆಯೋ ಅಲ್ಲಿಗೆ ಹೋಗಲು ನಿರ್ಧರಿಸಿದರು. ಇದರಿಂದ ತನ್ನ ಪ್ರಾಣವಾದರೂ ಉಳಿಯುತ್ತದೆ ಎಂಬ ಯೋಚನೆ ಆತನದ್ದು. ಕೊನೆಗೆ ಹಡಗು ಒಂದು ನಿರ್ಜನ ದ್ವೀಪಕ್ಕೆ ಹೋಗಿ ನಿಂತಿತು. ಇತರ ನಾವಿಕರು ಏನಾದರೆಂದು ತಿಳಿಯಲಿಲ್ಲ. ಆದರೆ ಈತ ಬದುಕಿ ಉಳಿದ. ಆದರೂ ಆ ದ್ವೀಪದಿಂದ ಹೊರ ಹೋಗಲು ನಿರ್ಧರಿಸಿದರು. ಆದರೆ ಒಂದೇ ಒಂದು ಹಡಗು ಆ ಕಡೆ ಬರಲಿಲ್ಲ. ಪ್ರಯತ್ನಿಸಿ ಸುಸ್ತಾಗಿ ಕೊನೆಗೆ ಇನ್ನು ನನ್ನ ಜೀವನ ಇಲ್ಲೇ ಇದೆ ಎಂದು ನಿರ್ಧರಿಸಿದನು. ಕಟ್ಟಿಗೆಗಳನ್ನು ಸಂಗ್ರಹಿಸಿ ಸಣ್ಣ ಗುಡಿಸಲು ನಿರ್ಮಿಸಿದನು. ಆ ನಾವಿಕ ಕಾಡಿನಲ್ಲಿ ದೊರೆಯುವ ಹಣ್ಣು ಹಂಪಲು ತಿನ್ನುತ್ತಾ ಜೀವನವನ್ನು ಕಳೆಯುತ್ತಾನೆ. ಅದೇ ರೀತಿ ಕೆಲವು ದಿನಗಳು ಕಳೆಯಿತು. ಆ ನಾವಿಕ ಕಾಡಿನಲ್ಲಿ ಆಹಾರ ಹುಡುಕಿ ಹೊರಟನು. ಅಲ್ಲಿಂದ ಬರುವಷ್ಟರಲ್ಲಿ ಆತನ ಗುಡಿಸಲು ಬೆಂಕಿಗೆ ಆಹುತಿಯಾದ್ದನ್ನು ಕಾಣುತ್ತಾನೆ. ಆತನಿಗಿದ್ದ ಒಂದೇ ಒಂದು ಸೂರು ಗುಡಿಸಲು. ಆದರೆ ಅದು ಕಳೆದುಕೊಂಡು ಆತ ಬಹಳ ಬೇಸರಗೊಳ್ಳುತ್ತಾನೆ. ಇಷ್ಟಾದರೂ ಆತನಲ್ಲಿ ಸಕಾರಾತ್ಮಕ ಆಲೋಚನೆಗಳು ಕಡಿಮೆ ಆಗಲಿಲ್ಲ. ಮತ್ತೆ ಗುಡಿಸಲನ್ನು ಕಟ್ಟಿ ಜೀವಿಸಲು ಆರಂಭಿಸಿದನು. ಒಮ್ಮೆ ಒಂದು ಹಡಗು ಸಮುದ್ರದಲ್ಲಿ ಕಾಣಿಸಿಕೊಂಡಿತು. ಅದನ್ನು ನೋಡಿ ಆ ನಾವಿಕನಿಗೆ ಆಶ್ಚರ್ಯದ ಜೊತೆಗೆ ಬಹಳ ಖುಷಿಯಾಯಿತು. ದ್ವೀಪದ ಬಳಿ ನಿಂತ ಹಡಗಿನಿಂದ ನಾಲ್ಕೈದು ಜನ ಕೆಳಗೆ ಇಳಿದರು. ಇತ್ತ ಹೋಗುವಾಗ ದಟ್ಟ ಹೊಗೆ ಕಾಣಿಸಿಕೊಂಡಿತು. ಏನಾಗಿರಬಹುದೆಂದು ನೋಡಲು ಇತ್ತ ಬಂದೆವು, ಆದರೆ ಇಲ್ಲಿ ನೀವು ಕಂಡಿರಿ ಎಂದು ಹೇಳಿದಾಗ ನಾವಿಕನಿಗೆ ನನ್ನ ಗುಡಿಸಲು ಬೆಂಕಿಗೆ ಆಹುತಿಯಾಗಿದ್ದು ಒಳ್ಳೆಯದೇ ಆಯಿತು ಎಂದುಕೊಂಡನು. ನಂತರ ಹಡಗಿನಲ್ಲಿ ನಾವಿಕ ತನ್ನ ಮನೆ ಸೇರಿಕೊಳ್ಳುತ್ತಾನೆ. ಆದ್ದರಿಂದ ಬದುಕಿನಲ್ಲಿ ಎಷ್ಟೇ ಕಷ್ಟ ಬಂದರೂ ಖಿನ್ನತೆಗೆ ಒಳಗಾಗಬಾರದು. ನನ್ನ ಬದುಕು ಇನ್ನು ಮುಗಿಯಿತು ಎಂದು ನಕಾರಾತ್ಮಕವಾಗಿ ಯೋಚಿಸುವುದು ತಪ್ಪು.
ಅದರ ಬದಲಿಗೆ ಏನೇ ಕಷ್ಟ ಬಂದರೂ ಎದುರಿಸುತ್ತೇವೆ, ಎಲ್ಲವೂ ಒಳ್ಳೆಯದಾಗುತ್ತದೆ ಎಂಬ ಸಕಾರಾತ್ಮಕ ಯೋಚನೆ ಇದ್ದರೆ ಎಲ್ಲವೂ ಒಳ್ಳೆಯದಾಗುತ್ತದೆ. ಧನಾತ್ಮಕ ಚಿಂತನೆಗಳನ್ನು ಹೊಂದಿರುವ ವ್ಯಕ್ತಿಯನ್ನು ಯಾವುದೇ ಸೋಲು ನಿರುತ್ಸಾಹಗೊಳಿಸಲಾರದು. ಈ ನಾವಿಕ ದ್ವೀಪದಲ್ಲಿ ಏಕಾಂಗಿಯಾಗಿ ವಾಸಿಸಬೇಕಾದಾಗ ಆತಂಕಗೊಂಡಿದ್ದರೆ ಪರಿಸ್ಥಿತಿ ವಿಭಿನ್ನವಾಗಿರುತ್ತಿತ್ತು. ಆದರೆ ಆತ ಧೈರ್ಯದಿಂದ ಮುಂದುವರಿಯಲು ನಿರ್ಧರಿಸಿದನು. ಈ ನಾವಿಕನ ಜೀವನ ನಮ್ಮೆಲ್ಲರಿಗೂ ಸ್ಫೂರ್ತಿಯಾಗಲಿ. ಇಷ್ಟು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ. ನಮಸ್ತೆ.